ರಾಧಮ್ಮ ತುಂಬಾ ಸಂತೋಷವಾಗಿದ್ರು. ತುಂಬಾ ದಿನಗಳಿಂದ ಮಗನಿಗೆ ಒಂದು ಒಳ್ಳೆ ಸಂಬಂಧ ನೋಡ್ಬೇಕು ಅಂತ ಇದ್ರು. ಆದ್ರೆ ಅದು ಮಾತ್ರ ನಡಿಲೇ ಇಲ್ಲ. ಹೀಗಿರುವಾಗ ಇಷ್ಟು ದಿನದಲ್ಲಿ ರಾಧಮ್ಮನ ಮಗನಾದ ಶಿವ ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ತನ್ನ ತಾಯಿ ಬಳಿ ಹೇಳ್ದ. ನಾನು ಇಷ್ಟು ದಿನ ಈ ರೀತಿ ಒಂದು ವಿಚಾರಕ್ಕೋಸ್ಕರನೇ ಕಾಯ್ತಾ ಇದ್ದೆಪ್ಪ. ನಿನ್ ಜೊತೆನೂ ಕೇಳಿದೀನಿ, ನಿನ್ ಮನ್ಸಲ್ಲಿ ಯಾರಾದ್ರೂ ಇದ್ದಾರಾ ಅಂತ. ಆದ್ರೆ ನೀನು ಈ ರೀತಿ ಒಂದು ವಿಚಾರನ ನನ್ ಜೊತೆ ಹೇಳಲೇ ಇಲ್ಲ. ಸರಿ, ಇವಾಗ್ಲಾದ್ರೂ ಹೇಳ್ದೆ ಅಲ್ವಾ? ಯಾರಪ್ಪ ನಿನ್ ಮನ್ಸಲ್ಲಿರೋದು? ಅಮ್ಮ, ಆ ಹುಡ್ಗಿ ಹೆಸ್ರು ಲಲಿತಾ. ನಾವಿಬ್ರು ಒಟ್ಟಿಗೆ ಓದ್ದೋ, ಇವಾಗ ಒಟ್ಟಿಗೆ ಕೆಲ್ಸ ಮಾಡ್ತಾ ಇದ್ದೀವಿ. ಅವಾಗವಾಗ ಮಾತಾಡ್ಕೋತೀವಿ. ಆದ್ರೆ ಆ ಹುಡ್ಗಿ ಮನ್ಸಲ್ಲಿ ನಾನು ಇದ್ದೀನಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಸರಿ ಹೇಳಪ್ಪ, ಇವಾಗ ಆ ಹುಡ್ಗಿ ಮನೇಲಿ ಹೋಗಿ ನಾನು ಮಾತಾಡ್ಬೇಕಾ ಅಥವಾ ಆ ಹುಡ್ಗಿ ಮನ್ಸಲ್ಲಿ ನೀನು ಇದ್ದೀಯಾ ಇಲ್ವಾ ಅಂತ ತಿಳ್ಕೊಂಡ್ ಬರ್ಬೇಕಾ? ಏನ್ ಮಾಡ್ಬೇಕು ಹೇಳಪ್ಪ. ಅಮ್ಮ, ನನ್ನ ಸ್ವಲ್ಪ ಮಾತಾಡಕ್ ಬಿಡಿ. ನಾನ್ ಹೇಳಕ್ ಬಂದಿದ್ನ ಹೇಳಲೇ ಇಲ್ಲ. ನಿಮಗೆ ಮನೆಗೆ ಒಬ್ಳು ಸೊಸೆ ಬರ್ತಾ ಇದ್ದಾಳೆ ಅಂತ ಸಂತೋಷದಲ್ಲಿ ನನ್ನ ಮಾತಾಡಕ್ಕೆ ಬಿಡ್ತಿಲ್ಲ. ಅದೆಲ್ಲ ಏನಿಲ್ಲ ಕಣೋ, ಹೇಳಕ್ ಬಂದಿದ್ನ ಹೇಳು. ನೆನ್ನೆನೇ ಕಣಮ್ಮ ಆ ಹುಡುಗಿ ನನ್ನ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ದು. ಹೌದಾ, ಒಳ್ಳೆ ವಿಚಾರನೇ ಹೇಳಿದೀಯಾ. ಇವತ್ತು ಆ ತಾಯಿಗೆ ಆಡನ್ನು ಬಲಿಕೊಟ್ಟು ಆ ಮಾಂಸದಲ್ಲಿ ಬಿರಿಯಾನಿ ಮಾಡಿ ತಿನ್ಬೇಕು. ಅಯ್ಯೋ ಅಮ್ಮ, ಯಾವಾಗ ನೋಡಿದ್ರು ಊಟದ ಬಗ್ಗೆನಾ? ನಾನು ಇನ್ನೂ ಹೇಳಕ್ ಬಂದಿದ್ನ ಮುಗ್ಸಿಲ್ಲ. ಅಯ್ಯೋ ಹೌದಾ, ಸರಿ ಸರಿ, ಇವಾಗ ನಾನು ಮಾತೇ ಆಡೋದಿಲ್ಲ. ನೀನ್ ಎಲ್ಲ ಮಾತಾಡಿ ಆದ್ಮೇಲೆ ಮಾತಾಡ್ತೀನಿ. ನಾವಿಬ್ರು ಪ್ರೀತಿ ಮಾಡಿದೀವಿ, ಆದ್ರೆ ಅವ್ರ ಮನೇಲಿ ಮಾತಾಡಕ್ಕೆ ಮಾತ್ರ ನೀವೇ ಹೋಗ್ಬೇಕು. ನೀವು ನಾಳೆ ಅವ್ರ ಮನೆಗೆ ಹೋಗಿ ಮಾತಾಡಿ. ಆದ್ರೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಅಮ್ಮ. ಅವರಪ್ಪ ಮೊದ್ಲೇ ತುಂಬಾ ಕೋಪ ಅಂತೆ, ನೋಡಿ ಮಾತಾಡ್ಬೇಕು. ಅಷ್ಟೇನಾ? ಆ ವಿಚಾರದ ಬಗ್ಗೆ ನನ್ ಜೊತೆ ಬಿಟ್ಬಿಡು, ನೀನು ಆರಾಮವಾಗಿರು, ನಾನ್ ನೋಡ್ಕೋತೀನಿ. ಇಷ್ಟು ಒಳ್ಳೆ ವಿಚಾರ ಹೇಳಿದ ನಿನಗೆ ಏನ್ ಮಾಡ್ಲಿ? ಲಿವರ್ ಫ್ರೈ ಮಾಡ್ಲಾ, ಚಿಕನ್ ಪಕೋಡ ಮಾಡ್ಲಾ? ಹೇಳಪ್ಪ, ಏನ್ ಬೇಕು ತಿನ್ಲಿಕ್ಕೆ ನಿನ್ಗೆ ಮಾಡ್ಕೊಡ್ತೀನಿ. ಅಯ್ಯೋ ಅಮ್ಮ, ಸಂತೋಷ ಬಂದ್ರು ದುಃಖ ಬಂದ್ರು ಇದೇನಾ? ನನಗೆ ಅದೇನು ಬೇಡ, ನೀನ್ ಬೇಕಾದ್ರೆ ಮಾಡ್ಕೊಂಡು ತಿನ್ನಮ್ಮ. ಲೇ, ನೀನ್ ಹೇಗೆ ತಿನ್ನೋದಿಲ್ಲ ಅಂತ ನಾನ್ ನೋಡ್ತೀನಿ ಕಣೋ. ನಿನಗ್ ಮಾತ್ರ ಅಲ್ಲ, ನೀನ್ ನಾಳೆ ಮದ್ವೆ ಮಾಡ್ಕೊಂಬರ್ತೀಯ ನೋಡು, ಅವಳಿಗೂ ಹೀಗೆ ತಿನ್ಸ್ತೀನಿ. ಈ ರಾಧಮ್ಮ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀಯಾ? ಹೀಗೆ ರಾಧಮ್ಮ ತನ್ನ ಮಗನ ಜೊತೆ ಮಾತನಾಡಿ ಅಡುಗೆ ಮನೆಯೊಳಗೆ ಹೋಗಿ ಅವರಿಗೆ ಗೊತ್ತಿರುವಂತಹ ಎಲ್ಲ ನಾನ್ ವೆಜ್ ಅಡಿಗೆಯನ್ನು ಮಾಡಿ ತಗೊಂಬಂದು ತಿಂದ್ರು. ಮಗನಾದ ಶಿವನನ್ನು ಕೂಡ ಕರೆದು ಬಲವಂತವಾಗಿ ತಿನ್ಸಿದ್ರು. ಅಮ್ಮ, ನನಗೆ ಬೇಡ ಅಂತ ಹೇಳಿದ್ರೆ ನೀವು ಕೇಳದೇ ಇಲ್ಲಮ್ಮ. ನನಗೆ ಇಷ್ಟೆಲ್ಲ ತಿಂದ್ರೆ ಏನಾಗೋದು ಹೇಳಿ? ಊಟ ಮಾಡಪ್ಪ, ಇದ್ನೆಲ್ಲ ಊಟ ಮಾಡದಿದ್ರೆ ಹೇಗೆ ಹೇಳು? ಇಲ್ ನೋಡು, ಇದಾಕೋ, ಇದು ತುಂಬಾನೇ ರುಚಿಯಾಗಿರುತ್ತೆ, ಹಾಕೋ ಹಾಕೋ. ಹೀಗೆ ತೆಗ್ದು ತೆಗ್ದು ಬಡಿಸ್ತಾ ಇದ್ರು. ಶಿವನಿಗೆ ಇಷ್ಟ ಆಗದಿದ್ರು ಅವನು ಇಷ್ಟವಿಲ್ಲದೆ ಊಟ ಮಾಡ್ದ. ಹೀಗೆ ಅವರಿಬ್ಬರು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಸಿಹಿ ಹಣ್ಣು ಹಂಪಲನ್ನೆಲ್ಲ ತೆಗೆದುಕೊಂಡು ಲಲಿತಾನ ಮನೆಗೆ ಹೋದ್ರು.
ಲಲಿತಾ ರಾಧಮ್ಮನ ನೋಡಿದ ತಕ್ಷಣ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತಗೊಂಡ್ಲು. ನನ್ನ ಆಶೀರ್ವಾದ ಮಾಡಿ ಅತ್ತೆ. ಚೆನ್ನಾಗಿರಮ್ಮ, ಚೆನ್ನಾಗಿರು. ಬನ್ನಿ ಅತ್ತೆ, ಕೂತ್ಕೊಳ್ಳಿ. ಹಾಗೆ ಹೇಳಿ ರಾಧಾ ಮತ್ತು ಶಿವನನ್ನು ಕೂರ್ಸುದ್ಲು. ಆ ನಂತರ ಅವಳ ತಂದೆಯಾದ ಕನಕಯ್ಯನನ್ನು ಕರೆದು ಪರಿಚಯ ಮಾಡಿಸಿದ್ಲು. ಇವರೇ ಅತ್ತೆ ನಮ್ ತಂದೆ ಕನಕಯ್ಯ. ನನಗೆ ತಂದೆ ತಾಯಿ ಎಲ್ಲನೂ ಇವರೇ ಅತ್ತೆ. ನನಗೆ ಗೊತ್ತಮ್ಮ, ಇದ್ರ ಬಗ್ಗೆ ನನ್ ಮಗ ಹೇಳಿದಾನೆ. ಅಣ್ಣ ನಮಸ್ಕಾರ. ನಿಮ್ಮ ನಮಸ್ಕಾರ ಎಲ್ಲ ಆಮೇಲೆ ಹೇಳಿ. ನನ್ ಮಗಳು ನಿಮ್ ಮಗನ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿದಾಗ ಆ ವಿಷಯ ಕೇಳಿ ನನ್ನ ಎದೆ ಒಡ್ದೋದ ರೀತಿ ಇತ್ತು. ಯಾವ ತಂದೆಯಾದ್ರೂ ತನ್ನ ಮಗಳಿಗೆ ಒಳ್ಳೆ ಸಂಬಂಧನೇ ನೋಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ನನ್ ಮಗ ಕೂಡ ತುಂಬಾ ಒಳ್ಳೆಯವನಣ್ಣ. ಅವನ್ ಬಗ್ಗೆ ಗೊತ್ತಾದ್ರೆ ಅವನ್ನ ನೀವು ಚಿನ್ನ ಅಂತ ಹೇಳ್ತೀರಾ? ಚಿನ್ನನೋ ಬೆಳ್ಳಿನೋ ಅದೆಲ್ಲ ನನಗ್ ಗೊತ್ತಿಲ್ಲಮ್ಮ. ನನ್ನ ಮಗಳನ್ನ ನಿಮ್ ಮಗ ಸಂತೋಷವಾಗಿ ನೋಡ್ಕೋತಾನೆ ಅಂತ ಏನ್ ಗ್ಯಾರಂಟಿ ಹೇಳಿ? ನಿಮಗೇನು ಸಾಲ ಗೀಲ ಇಲ್ವಲ್ಲ? ಅರೇ ಎಂತಣ್ಣ, ನಮಗೆ ಮಾತಾಡ್ಲಿಕ್ಕೆ ಅವಕಾಶನೇ ಕೊಡದೆ ನೀವೇ ಮಾತಾಡ್ತಾ ಇದ್ದೀರಾ? ಏನು ನೀವು ಮಾತಿಗೆ ಮಾತಿಗೆ ಅಣ್ಣ ಅಣ್ಣ ಅಂತ ಹೇಳ್ತಿದ್ದೀರಾ? ನೀವು ಮಾತಲ್ಲೇ ನಮ್ಮನ್ನ ಮೋಸ ಮಾಡ್ತಿದ್ದೀರಾ? ನಿಮ್ನ ನೋಡಿದ್ರೆ ನಂಬಕ್ಕೆ ಆಗ್ತಿಲ್ಲ. ಅಪ್ಪ ಸಾಕಪ್ಪ, ಸುಮ್ನೆ ಅವ್ರನ್ನ ಭಯಪಡಿಸ್ಬೇಡಿ. ಹೀಗೆ ಲಲಿತಾ ಹೇಳಿದ ತಕ್ಷಣ ಕನಕಯ್ಯ ಲಲಿತಾ ನಗ್ತಾ ಇದ್ರು. ಹೀಗೆ ಅವರಿಬ್ಬರು ನಗುವುದನ್ನು ನೋಡಿ ರಾಧಮ್ಮ ಮತ್ತು ಶಿವ ಕೂಡ ನಗಲಾರಂಭಿಸಿದ್ರು. ಇಲ್ ನೋಡಿ ಅಳಿಯಂದ್ರೆ, ನಿಮ್ಮ ಬಗ್ಗೆ ನನ್ ಮಗಳು ತುಂಬಾ ಹೇಳಿದಾಳೆ. ಇಲ್ ನೋಡಮ್ಮ ತಂಗಿ, ಮಕ್ಳು ಇಬ್ರು ಇಷ್ಟಪಟ್ಟಿದ್ದಾರೆ, ಅವರು ಸಂತೋಷವಾಗಿರ್ಬೇಕು, ಅದೇ ತಾನೇ ನಮ್ಗೆ ಮುಖ್ಯ. ಅವ್ರ ಸಂತೋಷಕ್ಕಿಂತ ನಮಗೆ ಇನ್ನೂ ದೊಡ್ಡ ವಿಷಯ ಏನಿದೆ? ಹೌದಣ್ಣ, ಅದೇ ತಾನೇ ನಮಗೂ ಮುಖ್ಯ. ಹೌದು, ನೀವು? ಅಯ್ಯೋ ಸುಮ್ನೆ ನಾನ್ ನಿಮ್ ಜೊತೆ ತಮಾಷೆ ಮಾಡ್ದೆ ಅಷ್ಟೇ. ನನ್ ತಂದೆ ಯಾವಾಗ್ಲೂ ಹೀಗೇನೆ ಅತ್ತೆ, ಸಂತೋಷವಾಗಿರ್ತಾರೆ, ಆದ್ರೆ ಸ್ವಲ್ಪ ಕೋಪ ಮಾತ್ರ ಜಾಸ್ತಿ. ನನ್ನ ಮಗಳ ವಿಚಾರದಲ್ಲಿ ಆ ಕೋಪ ಇಲ್ಲ. ಈ ವಾರದಲ್ಲೇ ಒಳ್ಳೆ ಮುಹೂರ್ತ ದಿನ ಇದೆ, ಆವತ್ತೇ ಮದ್ವೆನ ಇಟ್ಕೊಳ್ಬೋದಾ? ಸರಿ ಅಣ್ಣ, ನೋಡೋಣ, ಮುಹೂರ್ತ ಚೆನ್ನಾಗಿದ್ರೆ ಈ ವಾರದಲ್ಲೇ ಮದ್ವೆ ಮಾಡಿಸ್ಬಿಡೋಣ. ಹೀಗೆ ರಾಧಯ್ಯ ಕನಕಮ್ಮ ಮಾತನಾಡಿ ಶಿವ ಲಲಿತನಿಗೆ ಮದ್ವೆ ಮಾಡಿಸಿದ್ರು. ಲಲಿತಾ ಮದ್ವೆ ಮಾಡ್ಕೊಂಡು ತನ್ನ ಅತ್ತೆ ಮನೆಗೆ ಬಂದು ಕಾಲಿಟ್ಲು. ಸೊಸೆ ಬಂದ ಸಂತೋಷದಲ್ಲಿ ಆ ಮನೆಯೇ ಸಂತೋಷದಿಂದ ತುಂಬಿ ತುಳ್ಕಾಡ್ತಾ ಇತ್ತು. ಇಲ್ ನೋಡಪ್ಪ ಶಿವ, ಸೊಸೆ ಮನೆಗ್ ಬಂದಿದ್ದಾಳೆ, ಊರಿನ ಜನರಿಗೆಲ್ಲ ಅಡಿಗೆ ಮಾಡಿ ಹಾಕ್ಬೇಕು. ನೀನೇ ಮುಂದೆ ನಿಂತು ನಾನ್ ವೆಜ್ ಅಡಿಗೆನ ಜನರನ್ನ ಕರ್ಸಿ ಮಾಡಿ ಹಾಕ್ಬೇಕಪ್ಪ. ಅಯ್ಯೋ ಅತ್ತೆ, ಅದಕ್ಕೆ ಯಾಕೆ ಯಾರೋ ಜೊತೆ ಹೇಳ್ಬೇಕು? ನಾನು ಅವರು ಇದ್ದೀವಲ್ವಾ, ನಾವೇ ಮಾಡ್ತೀವತ್ತೆ. ಏನಮ್ಮ ನೀನೋಗಿ ಅಡಿಗೆ ಮಾಡ್ತೀಯಾ? ನಾನೇ ಮಾಡ್ತೀನತ್ತೆ, ನನಗೆ ಸಹಾಯ ಮಾಡ್ಲಿಕ್ಕೆ ನಿಮ್ ಮಗ ಇದ್ದಾರೆ, ಮತ್ತೆ ನನ್ಗೇನ್ ಭಯ?
ಹೀಗೆ ಲಲಿತಾ ಅಡುಗೆ ಕೆಲ್ಸನ ಅವಳ ತಲೆ ಮೇಲೇನೆ ಹಾಕೊಂಡ್ಲು. ರಾಧಮ್ಮ ಕನಕಯ್ಯ ಇಬ್ಬರು ಊಟಕ್ಕೋಸ್ಕರ ಕಾಯ್ತಾ ಇದ್ರು. ಲಲಿತಾ ಶಿವ ಸೇರಿ ಅಡುಗೆಯನ್ನೆಲ್ಲ ಸಿದ್ಧ ಮಾಡಿದ್ರು. ಊರಿನ ಜನರೆಲ್ಲರೂ ಊಟಕ್ಕೋಸ್ಕರ ಬಂದು ಕೂತ್ಕೊಂಡ್ ಕಾಯ್ತಾ ಇದ್ರು. ರಾಧಮ್ಮನ ಸೊಸೆಯ ಅಡಿಗೆ ಅಂತ ಎಲ್ರೂ ಕಾಯ್ತಿದ್ರು. ಎಲ್ಲರೂ ಊಟಕ್ಕೋಸ್ಕರ ಕಾಯ್ತಾ ಇದ್ದಾಗ ಲಲಿತಾ ಬಂದು ಬಡಿಸಿದ್ಲು. ಆದ್ರೆ ನಾನ್ ವೆಜ್ ಅಡಿಗೆ ಅಲ್ಲ, ವೆಜ್ ಅಡುಗೆ. ಆ ವೆಜ್ ಅಡುಗೆಯನ್ನು ನೋಡಿ ರಾಧಮ್ಮ ಶಾಕ್ ಆದ್ರು. ಏನಮ್ಮ, ನಾನು ನಾನ್ ವೆಜ್ ಅಡಿಗೆ ಮಾಡ್ಲಿಕ್ಕೆ ಕೇಳಿದ್ರೆ ನೀನು ವೆಜ್ ಅಡಿಗೆನ ಮಾಡಾಕಿದೀಯಾ? ಎಲ್ರೂ ಏನಮ್ಮ ಆಲೋಚನೆ ಮಾಡ್ತಾರೆ? ಲೇ ಶಿವ, ನೀನಾದ್ರೂ ಸ್ವಲ್ಪ ಹೇಳ್ಬಾರ್ದಾ? ಇವಾಗ ಏನಮ್ಮ ಆಯ್ತು? ವೆಜ್ ಅಡಿಗೆ ಮಾಡಿದ್ರೆ ಏನಾಗುತ್ತೆ? ಎಲ್ರೂ ತಿಂತಾ ಇದ್ದಾರೆ ಅಲ್ವಾ? ಯಾರೂ ಏನು ಹೇಳಲಿಲ್ಲಮ್ಮ. ನೀವು ಮಾತ್ರನೇ ವೆಜ್ ಅಡಿಗೆ ಮಾಡಿದ್ದಾರೆ ಅಂತ ಕೋಪ ಪಟ್ಕೊಂಡಿದ್ದೀರಾ. ಹೋಗಿ ಅಮ್ಮ, ಹೋಗಿ ಕೂತ್ಕೊಂಡು ಊಟ ಮಾಡಿ. ಹೀಗೆ ಶಿವ ತಾಯಿಗೆ ಒಳ್ಳೆ ಮಾತು ಹೇಳಿ ಅವರಮ್ಮನನ್ನು ಊಟ ಮಾಡಿಸ್ದ. ಲಲಿತನ ಅಡುಗೆ ತಿಂದವರೆಲ್ಲ ಅಲ್ಲಿಗೆ ಬಂದು ವೆಜ್ ಅಡುಗೆ ತುಂಬಾ ಚೆನ್ನಾಗಿತ್ತು ಅಂತ ಹೊಗಳಿದ್ರು. ಆ ಮಾತನ್ನು ಕೇಳಿ ಕನಕಯ್ಯ ಸಂತೋಷಪಟ್ರು. ಅಮ್ಮ ಲಲಿತಾ, ನಿನ್ನ ಅಡುಗೆ ತುಂಬಾ ಚೆನ್ನಾಗಿದೆ ಅಮ್ಮ. ಈ ಅಡಿಗೆಯಲ್ಲಿ ನಿನಗೆ ಪೈಪೋಟಿಗೆ ಯಾರೂ ನಿಲ್ಲಕ್ಕಾಗಲ್ಲ. ಆ ಬಿಸಿಬೇಳೆಬಾತ್ ಬಾಯಲ್ಲಿಟ್ಟ ತಕ್ಷಣ ಕರಗಿ ಹೋಯ್ತು. ಏನಪ್ಪಾ ಶಿವ, ಚೆನ್ನಾಗಿ ಅಡಿಗೆ ಮಾಡಿ ಕೊಡುವ ಹೆಂಡ್ತಿ ಸಿಗೋದು ತುಂಬಾನೇ ಕಷ್ಟ. ಅಂಥದ್ರಲ್ಲಿ ನಿಮಗೆ ಒಳ್ಳೆ ಹೆಂಡ್ತಿ ಸಿಕ್ಕಿದಾಳೆ. ಅದಕ್ಕೆ ಅಂತ ತುಂಬಾ ತಿನ್ನಕ್ಕೋಗ್ಬೇಡಿ, ಆರೋಗ್ಯಕ್ಕೆ ಹಾನಿಕಾರ. ಅಯ್ಯೋ ಮಾವಯ್ಯ, ನನಗೆ ನಿಮ್ ಬಗ್ಗೆ ಗೊತ್ತಿಲ್ವಾ? ಬಾಯಿಗೆ ಬಂದ ಹಾಗೆ ಮಾತಾಡ್ತೀರಾ? ಹೀಗೆ ಶಿವ ಅವನ ಮಾವನ್ ಜೊತೆ ತಮಾಷೆಗೆ ನಿಂತು ಮಾತಾಡ್ತಾ ಇದ್ದಾಗ ಅದನ್ನು ನೋಡಿ ರಾಧಮ್ಮ ಕೋಪಪಟ್ಲು. ಊಟ ಮಾಡಕ್ಕೆ ಬಂದವರೆಲ್ಲ ಊಟ ಮಾಡಿ ಅಲ್ಲಿಂದ ಹೊರಟೋದ್ರು. ಕನಕಯ್ಯ ಕೂಡ ತನ್ನ ಮಗಳಿಗೆ ಬುದ್ಧಿವಾದಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ರಾಧಮ್ಮನಿಗೆ ಮಾಂಸದ ಊಟ ಮಾಡ್ಬೇಕು ಅಂತ ಆಸೆಯಾಗಿತ್ತು. ಅಪ್ಪ ಶಿವ, ಮಾಂಸ ಊಟ ಮಾಡ್ಬೇಕು ಅಂತ ತುಂಬಾನೇ ಆಸೆ ಆಗ್ತಿದೆ. ಹೌದಮ್ಮ, ಸರಿ, ಸಂಜೆಗೆ ಅದೇ ಅಡಿಗೆ ಮಾಡೋಣ. ಶಿವ ಹೇಳಿದ ತಕ್ಷಣ ರಾಧಮ್ಮ ತುಂಬಾನೇ ಸಂತೋಷಪಟ್ರು. ಸಂಜೆಯಾಗುವಾಗ ಅಡುಗೆ ಮನೆಯಿಂದ ಘಮಘಮ ಪರಿಮಳ ಬರ್ತಾ ಇತ್ತು. ಆ ಪರಿಮಳಕ್ಕೆ ರಾಧಮ್ಮ ಬಿದ್ದೋದ್ರು. ರಾಧಮ್ಮ ಶಿವ ಊಟಕ್ಕೋಸ್ಕರ ಡೈನಿಂಗ್ ಟೇಬಲಲ್ಲಿ ಬಂದು ಕೂತಿದ್ದಾಗ ಸೊಸೆಯಾದ ಲಲಿತಾ ಪಾಲಕ್ ಪನ್ನೀರ್, ಪಾಲಕ್ ರೊಟ್ಟಿ, ಪಾಲಕ್ ಪಲ್ಯ ಅಂತ ಎಲ್ಲ ವೆಜ್ಜನ್ನೇ ತಗೊಂಬಂದ್ಲು. ಈ ವೆಜ್ ಅಡಿಗೆಯನ್ನು ನೋಡಿದ ತಕ್ಷಣ ರಾಧಮ್ಮನಿಗೆ ಕೋಪ ಬಂದು ಊಟವನ್ನು ಸೈಡಲ್ಲಿಟ್ರು. ಏನಮ್ಮ ಲಲಿತಾ, ನಾನೊಂದ್ ಹೇಳಿದ್ರೆ ನೀನೊಂದ್ ಮಾಡ್ತಾ ಇದ್ದೀಯಾ? ಅವತ್ತಾಗೇನೆ ಮದ್ವೆಗೆ ನಾನ್ ವೆಜ್ ಅಡಿಗೆ ಮಾಡು ಅಂತ ಹೇಳಿದಾಗ ನೀನು ವೆಜ್ ಅಡಿಗೆ ಮಾಡ್ದೆ. ಇವತ್ತು ಹಾಗೇನೆ ನನ್ ಮಾತ್ ಕೇಳ್ಬಾರ್ದು ಅಂತ ಇದ್ದೀಯಾ? ಏನ್ ಅನ್ಕೊಂಡಿದ್ದೀಯಾ? ಅಮ್ಮ ಅಮ್ಮ, ಕೋಪ ಮಾಡ್ಕೋಬೇಡಿ ಅಮ್ಮ, ಹೇಳದ್ನ ಸ್ವಲ್ಪ ಕೇಳಿ ಅಮ್ಮ. ನೀನ್ ಸುಮ್ನಿರೋ, ಅವತ್ತಾಗೇನೆ ನಾನ್ ವೆಜ್ನ ಅಡಿಗೆ ಮಾಡಿ ಅಂತ ಹೇಳಿದ್ರೆ ವೆಜ್ ಅಡಿಗೆನ ಮಾಡಿಟ್ಟಿದ್ದೀಯಾ? ಸರಿ ಪರವಾಗಿಲ್ಲ ಅಂತ ಬಿಟ್ಬಿಟ್ಟೆ. ಆದ್ರೆ ಇವತ್ತು ಕೂಡ ನನಗೆ ನಾನ್ ವೆಜ್ ಬೇಕು ಅಂದ್ರೆ ವೆಜ್ ಅಡಿಗೆನ ಮಾಡಿಟ್ಟಿದೀಯಾ? ರಾಧಮ್ಮನ ಕೋಪ ನೋಡಿ ಶಿವ ತುಂಬಾ ಟೆನ್ಷನ್ ಆದ. ಆದರೆ ಲಲಿತಾ ಮಾತ್ರ ಟೆನ್ಷನ್ ಆಗದೆ ತನ್ನ ಅತ್ತೆಯ ಬಳಿ ಹೋಗಿ, ಅತ್ತೆ, ನಿಮ್ಗೆ ಪದೇ ಪದೇ ಎದೆನೋವು ಬರ್ತಾ ಇದೆ ಅಂತ ಅವರು ಹೇಳ್ತಾ ಇದ್ರು. ಇದೆಲ್ಲ ಕೂಡ ನೀವು ನಾನ್ ವೆಜ್ ಅಧಿಕ ತಿನ್ನೋದ್ರಿಂದ ಅತ್ತೆ. ಮಸಾಲ ಐಟಮ್ ಜಾಸ್ತಿ ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಹಾಳಾಗಿದೆ. ಏನಮ್ಮ ಹೇಳೋದು ನೀನು, ನಿಜಾನಾ? ಹೌದತ್ತೆ, ನೀವು ನಾನ್ ವೆಜ್ ಅಡಿಗೆ ತುಂಬಾ ತಿನ್ನೋದ್ರಿಂದ ಆರೋಗ್ಯ ಹಾಳಾಗಿದೆ. ನೀವು ಅಧಿಕ ಮಸಾಲೆ ಐಟಮ್ ತಿನ್ನೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್, ಆಸಿಡಿಟಿ, ಎದೆ ಉರಿ ಎಲ್ಲನೂ ಕೂಡ ಜಾಸ್ತಿಯಾಗಿದೆ ಅತ್ತೆ. ವೆಜ್ ಅಡುಗೆ ತಿನ್ನೋದ್ರಿಂದ ನಿಮಗೆ ಯಾವ ಕಷ್ಟನೂ ಇಲ್ಲ, ಆರೋಗ್ಯಕ್ಕೆ ಅದು ಒಳ್ಳೇದು. ಇವಾಗ ಎಲ್ಲ ನಾನ್ ವೆಜ್ ಅಂದ್ರೆ ಅದು ಚೆನ್ನಾಗಿರ್ತಾ ಇಲ್ಲ. ಪ್ರಾಣಿಗಳು ಬೇಗ ಬೆಳಿಲಿ ಅಂತ ಏನೇನೋ ಇಂಜೆಕ್ಷನ್ಗಳನ್ನ ಹಾಕಿ ಬೆಳೆಸ್ತಿದ್ದಾರೆ. ನೀವು ಚೆನ್ನಾಗಿರ್ಬೇಕು ಅಂತ ನಾನು ಆಸೆ ಪಡ್ತಿದ್ದೀನತ್ತೆ. ನಾನು ಏನೇ ಮಾಡಿದ್ರೂ ಎಲ್ಲವೂ ನಿಮ್ಮ ಒಳ್ಳೇದಕ್ಕೋಸ್ಕರ. ನನಗೆ ಅಮ್ಮ ಇದ್ರು, ನನ್ನಮ್ಮ ಆರೋಗ್ಯ ಸರಿ ಇಲ್ಲದೆ ಸತ್ತೋಗ್ಬಿಟ್ರು. ಇವಾಗ ಅಮ್ಮನಾಗಿ ನೀವು ಬಂದಿದ್ದೀರಾ. ಈ ಅಮ್ಮನ ನಾನು ಕಳ್ಕೊಳ್ಳೋದಿಲ್ಲ. ಆ ಮಾತನ್ನು ಕೇಳಿ ರಾಧಮ್ಮನ ಕಣ್ಣಿನಿಂದ ಕಣ್ಣೀರು ಬಂತು. ತನ್ನ ಸೊಸೆಯನ್ನು ಪಕ್ಕಕ್ಕೆ ಕರೆದು ತಬ್ಬಿಕೊಂಡ್ರು. ಹೀಗೆ ಒಬ್ಬರಿಗೊಬ್ಬರು ಸಂತೋಷದಿಂದ ತಬ್ಬಿಕೊಂಡು ಇರುವಾಗ ಅವರನ್ನು ನೋಡಿ ಶಿವ ಕೂಡ ಸಂತೋಷಪಟ್ಟ. ರಾಧಮ್ಮ ಊರಲ್ಲಿರುವ ಜನರನ್ನು ಕರೆದು ನಾನ್ ವೆಜ್ ಅಡುಗೆಯ ಬಗ್ಗೆ ಎಲ್ಲರಿಗೂ ಅರಿವನ್ನು ಮೂಡಿಸಿದ್ರು. ಹೀಗೆ ಜನರು ಕೂಡ ರಾಧಮ್ಮನ ಮಾತು ಕೇಳಿ ನಾನ್ ವೆಜ್ ಅನ್ನು ಅಧಿಕವಾಗಿ ತಿನ್ನದೆ ವೆಜ್ ಅನ್ನು ಅಳವಡಿಕೆ ಮಾಡಿಕೊಂಡ್ರು. ರಾಧಮ್ಮ ಕೂಡ ಹೀಗೆ ವೆಜ್ ಅನ್ನು ತಿಂದು ಆರೋಗ್ಯವಾಗಿ ಇದ್ರು. ಲಲಿತಾ ಅವರ ಅತ್ತೆಯನ್ನು ನೋಡಿ ಸಂತೋಷಪಟ್ಲು. ಬೆಳಗಿನ ಜಾವದಲ್ಲಿ ಅನ್ನಪೂರ್ಣಿಯ ಮನೆ ಮೇಲಿರುವ ಕೋಳಿ ಆ ಕಡೆ ಈ ಕಡೆ ನೋಡಿಕೊಂಡು, ಚಳಿಕಾಲ ಆದ್ರೂ ಮಳೆಗಾಲ ಆದ್ರೂ ಬಿಸಿಲು ಕಾಲ ಆದ್ರೂ ಕೆಲವರಿಗೆ ನಾನು ಸತ್ತೇ ಹೋದ್ರೂ ಕೂಡ ಅವರು ನಿದ್ರೆಯಿಂದ ಎದ್ದೇಳದೇ ಇಲ್ಲ. ನನಗೇನು ಟೈಮ್ ಆಯ್ತಲ್ವಾ, ಇನ್ನು ಕೂಗ್ತೀನಿ. ಹೀಗೆ ಜೋರಾಗಿ ಕೂಗಿತು ಕೋಳಿ. ಮನೆಯ ಒಳಗಡೆ ಅನ್ನಪೂರ್ಣಿ ಚಂದ್ರಯ್ಯ ಕಂಬಳಿಯನ್ನು ಹಾಕಿಕೊಂಡು ನಿದ್ರೆ ಮಾಡ್ತಿದ್ರು. ಪುನಃ ಕೋಳಿ ಕೂಗಿತ್ತು. ಅನ್ನಪೂರ್ಣಿ ಕಂಬಳಿಯನ್ನು ಒದ್ಕೊಂಡು ಎದ್ದು ಕೂತಿದ್ಲು. ಏನ್ರಿ, ಬೆಳಿಗ್ಗೆ ಆಯ್ತು, ಎದ್ದೇಳಲ್ವಾ? ಹೀಗೆ ಚಂದ್ರಯ್ಯನನ್ನು ಎಬ್ಬಿಸಲು ನೋಡಿದಾಗ ನಿದ್ರೆಯ ಮಬ್ಬಿನಲ್ಲಿ, ಇಷ್ಟು ಬೇಗ ಬೆಳಿಗ್ಗೆ ಆಯ್ತಾ ಪೂರ್ಣ? ಹೌದು ರೀ, ಕೋಳಿ ಕೂಗಿದ ಶಬ್ದ ಕೇಳಲಿಲ್ವಾ? ಹೀಗೆ ಅವರು ಮಾತಾಡ್ತಾ ಇದ್ದಾಗ ಮತ್ತೆ ಕೋಳಿ ಕೂಗಿತ್ತು. ಚಂದ್ರಯ್ಯ ಎದ್ದು ಕಂಬಳಿಯನ್ನು ತೆಗೆದ್ರು. ಏನ್ರಿ, ಹೊರಗಡೆ ಹೋಗೋಣ? ಬೇಡ ಅಂತ ಹೇಳಿದ್ರೆ ನೀನು ಬಿಟ್ಬಿಡ್ತೀಯಾ? ಇಷ್ಟೊಂದು ಚಳಿ ಆಗ್ತಿದೆ, ಈ ಸಮಯದಲ್ಲಿ ಹೊರಗಡೆ ಹೋಗಿ ಅಂಗಳಕ್ಕೆ ನೀರಾಕಿ ರಂಗೋಲೆ ಹಾಕ್ಬೇಕಾ? ಯಾವ ಕಾಲ ಆದ್ರೂ ನಾವು ಮಾಡೋ ಕೆಲ್ಸನ ಮಾಡ್ತಾನೆ ಇರ್ಬೇಕು ರೀ. ಆವಾಗ್ಲೇ ನಮಗೂ ಒಳ್ಳೇದು, ಈ ಮನೆಗೂ ಕೂಡ ಒಳ್ಳೇದಾಗುತ್ತೆ. ಹೀಗೆ ಮಾಡುವ ಕೆಲ್ಸವನ್ನು ಮಾಡದೆ ಬಿಟ್ಬಿಟ್ರೆ ಮನ್ಸೊಳಗೆ ಏನೋ ಒಂದು ಮಾಡಿಲ್ಲ ಅಂತ ಬೇಜಾರಾಗ್ತದೆ ರೀ. ನೀನು ಎಷ್ಟು ಹೇಳಿದ್ರು ನನ್ ಮಾತ್ ಕೇಳ್ತೀಯಾ? ಸಿಟಿಯಲ್ಲಿರುವ ನಿನ್ನ ಮಗ ಸೊಸೆನ ಕರಿಬೋದಲ್ವಾ? ಯಾಕೆ ರೀ ನಾವು ಅವ್ರನ್ನ ಕರಿಬೇಕು? ಇಲ್ಲಿ ಏನ್ ಕಡಿಮೆ ಆಗಿದೆ ಅಂತ ನಮ್ ಮಗ ಸೊಸೆನ ಕರ್ಕೊಂಡ್ ಅಲ್ಲಿಗೋದ?
ಇಲ್ಲಿ ಅವಳಿಗೆ ಯಾವ ಕಷ್ಟನೂ ಇಲ್ಲ ಅನ್ನಪೂರ್ಣ. ಆದ್ರೆ ಬೆಳಗ್ಗಿನ ಜಾವದಲ್ಲಿ ನೀನು ಸೊಸೆನ ಎದ್ದು ರಂಗೋಲಿ ಹಾಕು ಅಂತ ಹೇಳ್ತಾ ಇದ್ದೆ ಅಲ್ವಾ? ಸೊಸೆಯ ಮಾತನ್ನು ಗಂಡನಿಗೆ ಹೇಳಿದ್ದಾಳೆ. ಅದಕ್ಕೆ ನಿನ್ ಮಗ ಸೊಸೆ ಮಾತ್ ಕೇಳ್ಕೊಂಡು ಪಟ್ನಕ್ಕೆ ಕರ್ಕೊಂಡೋದ. ನಿಜಾನ ನಿನ್ ಜೊತೆ ಹೇಗೆ ಹೇಳೋದು ಅಂತ ಇಲ್ಲಿ ಕೆಲ್ಸ ಇಲ್ಲ ಅಂತ ಹೊರಟೋದ. ಸೊಸೆನ ಕರಿಯಕ್ಕೆ ಸಮಯ ಅಂತ ಬಂದ್ರೆ ಖಂಡಿತ ಕರಿತೀನಿ ರೀ. ಸರಿ ಸರಿ ಬಾ, ನಾನು ಕಂಬ್ಳಿ ಹೊದ್ಕೊಂಡು ಅಲ್ಲೇ ನಿಂತಿರ್ತೀನಿ, ನೀನು ಅಂಗಳಕ್ಕೆ ನೀರಾಕಿ ರಂಗೋಲಿ ಹಾಕು. ಹಾಗೆ ಹೇಳಿ ಇಬ್ಬರು ಹೊರಗಡೆ ಬಂದ್ರು. ಚಂದ್ರಯ್ಯ ನಿಂತ ಜಾಗದಲ್ಲೇ ನಿಂತ್ಕೊಂಡು ನಿದ್ರೆ ಮಾಡ್ತಾ ಇದ್ರು. ಆಗ ಕೋಳಿ ಜೋರಾಗಿ ಕೂಗಿತ್ತು. ಕಣ್ಣು ತೆರೆದು ನೋಡಿದಾಗ ಚಳಿಗೆ ಕಷ್ಟಪಟ್ಕೊಂಡು ಅನ್ನಪೂರ್ಣೆ ರಂಗೋಲಿ ಹಾಕ್ತಿದ್ಲು. ರೀ, ಕೋಳಿ ಕೂಗ್ತಾನೇ ಇದೆ. ನಾನೇನು ನಿದ್ರೆ ಮಾಡಿಲ್ಲ ಪೂರ್ಣ, ಆ ಕೋಳಿ ಬೇಕು ಬೇಕು ಅಂತ ಕೂಗ್ತಾ ಇದೆ. ಹೌದು ರೀ ಹೌದು, ಆ ಕೋಳಿಗೂ ನಿಮಗೂ ವೈರತ್ವ ಅಲ್ವಾ, ಅದಕ್ಕೆ ನೀವು ನಿದ್ರೆ ಮಾಡ್ತಾ ಇದ್ದೀರಾ ಅಂತ ಆ ಕೋಳಿ ನನಗೆ ಕೂಗಿ ಕೂಗಿ ಹೇಳ್ತಾ ಇದೆ. ಹೀಗೆ ಅನ್ನಪೂರ್ಣ ಹೇಳ್ತಾ ಇದ್ದಂಗೆ ಚಂದ್ರಯ್ಯ ಮತ್ತೆ ನಿದ್ರೆ ಮಾಡಿದ್ರು. ಮತ್ತೆ ಕೋಳಿ ಕೂಗಿತ್ತು. ಅದನ್ನು ನೋಡಿ ಅನ್ನಪೂರ್ಣ ನಗುತ್ತಾ ರಂಗೋಲಿ ಹಾಕ್ತಿದ್ಲು. ಚಂದ್ರಯ್ಯನಿಗೆ ಕೋಪ ಬಂದು ಅಂಚಿನ ಮೇಲಿರುವ ಕೋಳಿಯನ್ನು ಬಂದು ನೋಡಿದ್ರು. ಇರು ಇರು, ಒಂದಲ್ಲ ಒಂದಿನ ನಿನ್ನ ಹಿಡಿದು ಬಿರಿಯಾನಿ ಮಾಡಿ ತಿಂತೀನಿ. ಅದಕ್ಕೆ ನಾನ್ ನಿಮ್ನ ಬಿಡ್ಬೇಕಲ್ವಾ? ನನಗೆ ಗೊತ್ತಿಲ್ದೆ ಹೇಗೆ ರೀ ನೀವು ಕೋಳಿನ ಹಿಡಿದು ಚಿಕನ್ ಬಿರಿಯಾನಿ ಮಾಡಿ ತಿಂತೀರಾ? ಹೀಗೆ ಅನ್ನಪೂರ್ಣ ಹೇಳಿದಾಗ ಮತ್ತೆ ಕೋಳಿ ಕೂಗಿತ್ತು. ಅದನ್ನು ನೋಡಿ ಅನ್ನಪೂರ್ಣ ನಗ್ತಾ ಇದ್ರು. ರೀ, ರಂಗೋಲಿ ಹಾಕಿ ಆಯ್ತು, ಹೋಗಿ ಹಾಲ್ ತಗೊಂಬರ್ತೀರಾ? ಇಬ್ರು ಟೀ ಮಾಡ್ಕೊಂಡ್ ಕುಡಿಯೋಣ. ಸರಿ ಅನ್ನಪೂರ್ಣ, ಮನೆಯೊಳಗೆ ಬಾಟಲ್ ಇದೆ, ಹೋಗಿ ತಗೊಂಬಾ. ಹಾಗೆ ಹೇಳಿದ ತಕ್ಷಣ ಅನ್ನಪೂರ್ಣ ಮನೆಯೊಳಗೆ ಹೋದ್ಲು. ಚಂದ್ರಯ್ಯ ಕೋಳಿಯನ್ನು ನೋಡಿ, ಒಂದಲ್ಲ ಒಂದಿನ ನೀನ್ ನನ್ ಜೊತೆ ಸಿಕ್ಕಾಕೊಳ್ತೀಯಾ, ಆವಾಗ ತೋರಿಸ್ತೀನಿ ನಾನ್ ಯಾರು ಅಂತ. ಹೀಗೆ ಮಾತಾಡ್ತಾ ಇರುವಾಗ ಅನ್ನಪೂರ್ಣಿ ಒಳಗಿಂದ ಹಾಲಿನ ಡಬ್ಬಿಯನ್ನು ತಂದ್ಲು. ರೀ, ಬೇಗ ಹೋಗಿ ಹಾಲ್ ತಗೊಂಬನ್ನಿ, ನೀವು ಲೇಟಾಗಿ ಹೋದ್ರೆ ಚಂದ್ರಯ್ಯ ಹಾಲಿಗೆ ನೀರಾಕ್ಬಿಡ್ತಾರೆ, ಆಮೇಲೆ ನಂದಲ್ಲ ತಪ್ಪು ಅಂತಾರೆ. ಹೀಗೆ ಚಂದ್ರಯ್ಯ ಮುಖಕ್ಕೆ ಹೊದ್ಕೊಂಡು ಹಾಲನ್ನು ತೆಗೆದುಕೊಂಡು ಬರಲು ಹೋದ್ರು. ಅನ್ನಪೂರ್ಣ ಅಡುಗೆ ಮನೆಗೆ ಹೋದ್ಲು. ಹೀಗೆ ಬೆಳಿಗ್ಗೆನೆ ಆಗ್ಬಿಡ್ತು. ಬೆಳಿಗ್ಗಿನ ಜಾವ ಆರೂವರೆ ಗಂಟೆ. ಸಿಟಿಯಲ್ಲಿ ಕಮಲಾ ನಗರದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿರುವ ಕಿರಣ್ ಅವನು ಮಾಡುವ ಸೆಕ್ಯೂರಿಟಿ ಗಾರ್ಡ್ ಕೆಲ್ಸಕ್ಕೆ ಹೊರಡ್ತಾ ಇದ್ದ. ಮೀನಾಕ್ಷಿ, ಟಿಫಿನ್ ಬಾಕ್ಸ್ ರೆಡಿ ಮಾಡ್ದಾ? ಹಾಗೆ ಕರೆದಾಗ ಮೀನಾಕ್ಷಿ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದ್ಲು. ಇವಾಗ ನಾನು ಆಲೋಚನೆ ಮಾಡ್ತಿದ್ದೀನಿ ಕಣ್ರಿ, ಇಲ್ಲಿ ನಾಲ್ಕು ಗಂಟೆಗೆ ಎದ್ದೇಳಕ್ಕೆ ಊರಲ್ಲಿ ಕೋಳಿ ಕೂಗಿದ್ಮೇಲೆ ಎದ್ದಿರ್ಬೋದು ಅಂತ. ಆಗ ನಮ್ಮ ಅತ್ತೆ ಜೊತೆ ನಾನು ಚೆನ್ನಾಗಿದ್ದಿರ್ಬೋದು. ಅದ್ನ ಇವಾಗ ನನ್ ಜೊತೆ ಹೇಳಿದ್ರೆ ಏನ್ ಪ್ರಯೋಜನ, ನಾನು ಕೆಲ್ಸಕ್ಕೆ ಹೊರಡ್ತಾ ಇದ್ದೀನಿ. ಅದಲ್ಲ ರೀ, ನನ್ ಮಾತ್ನ ಒಂದ್ಸಲ ಕೇಳ್ರಿ. ಮೀನಾ, ಇವಾಗ ನನಗೆ ಟೈಮ್ ಇಲ್ಲ, ರಾತ್ರಿ ಎಂಟು ಗಂಟೆಗೆ ಬರ್ತೀನಲ್ವಾ, ಆವಾಗ ಹೇಳು, ಕೂತ್ಕೊಂಡು ಕೇಳ್ತೀನಿ.
ಹೀಗೆ ಕಿರಣ್ ಹೇಳಿದಾಗ ಅವನ ಮಾತು ಕೇಳಿ ಮೀನಾಕ್ಷಿ ಬೇಜಾರ್ ಮಾಡ್ಕೊಂಡ್ಲು. ಸರಿ, ಹುಷಾರಾಗಿ ಹೋಗಿ ಬನ್ನಿ. ಹೀಗೆ ಚಿಂತೆಯಲ್ಲಿ ಕಳ್ಸಿದ್ರೆ ಹೇಗೆ ಮೀನಾಕ್ಷಿ? ಬರ್ತಾ ಬರ್ತಾ ನೀನು ನಗೋದೇ ಇಲ್ಲ. ಹೌದು, ಏನಾಯ್ತು ನಿನ್ಗೆ? ನಿಜ ಹೇಳ್ಬೇಕು ಅಂದ್ರೆ ನನಗಿಲ್ಲಿರ್ಲಿಕ್ಕೆ ಇಷ್ಟನೇ ಇಲ್ಲ ರೀ. ನಾವು ಊರಿಗೆ ಹೋಗೋಣ. ನಾವು ಬೇಕು ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದು. ಇಲ್ಲಿ ಬಂದು ಸ್ವಲ್ಪ ದಿನ ಕೆಲಸ ಇಲ್ಲದೆ ಕಷ್ಟಪಟ್ಟು ಯಾವಾಗ ನಿಮ್ಗೆ ಸೆಕ್ಯೂರಿಟಿ ಕೆಲಸ ಸಿಕ್ತೋ ಆವತ್ತಿಂದ ನನಗೆ ನೆಮ್ಮದಿನೇ ಇಲ್ಲ ರೀ. ಐದು ತಿಂಗಳಿಂದ ನಾನು ಈ ಕೆಲಸ ಮಾಡ್ತಿದ್ದೀನಿ ಮೀನಾಕ್ಷಿ, ಇನ್ನೂ ನಿನ್ಗೆ ಈ ಕೆಲಸ ಇಷ್ಟ ಆಗಿಲ್ವಾ? ಇಲ್ಲ ರೀ, ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು, ಎದ್ದು ಹೊರಗಡೆ ಅಂಗಳ ಎಲ್ಲ ಗುಡಿಸಿ ರಂಗೋಲೆ ಹಾಕ್ಬೇಕು ಅಂತ ನಮ್ಮ ಅತ್ತೆ ಹೇಳ್ದಾಗ ನಾನು ಅವ್ರ ಮಾತನ್ನ ಕೇಳಲಿಲ್ಲ. ಅತ್ತೆ ನನಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ ಅಂತ ನಾನು ನಿಮ್ಮನ್ನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ. ಆದರೆ ಇಲ್ಲಿ ಬೆಳಿಗ್ಗೆನೇ ಎದ್ದು ಅಡುಗೆ ಮಾಡ್ತೀನಿ. ಊರಲ್ಲಿ ಅತ್ತೆ ಹೇಳಿದ ಹಾಗೆ ಅಡುಗೆ ಮಾಡುವಾಗ ಎಷ್ಟು ಚೆನ್ನಾಗಿತ್ತು ರೀ. ಚಿಂತೆ ಮಾಡಬೇಡ ಮೀನಾಕ್ಷಿ, ಇನ್ನೂ ನಾಲ್ಕು ದಿನದಲ್ಲಿ ಸಂಬಳ ಬಂದ್ಬಿಡುತ್ತೆ. ಕೊಡ್ಬೇಕಾದವರಿಗೆ ಕೊಟ್ಬಿಟ್ಟು ಆಮೇಲೆ ಊರಿಗೆ ಹೋಗ್ಬಿಡೋಣ. ನೀನೀಗೆ ಚಿಂತೆ ಮಾಡೋದ್ನ ನನ್ನಿಂದ ನೋಡಕ್ಕಾಗ್ತಿಲ್ಲ. ಮಗ ಮಲಗಿದ್ದಾನೆ ಅಲ್ವಾ, ಅವನ ಎಬ್ಸಿ ಭದ್ರವಾಗಿ ಸ್ಕೂಲಿಗೆ ಕಳ್ಸು. ಸರಿ ರೀ, ನೀವು ಹುಷಾರಾಗಿ ಹೋಗಿ ಬನ್ನಿ. ಹಾಗೆ ಹೇಳಿದಾಗ ಕಿರಣ್ ಅಲ್ಲಿಂದ ಹೊರಟೋದ. ಮೀನಾಕ್ಷಿ ತನ್ನೊಳಗೆ ತಾನೇ, ನನ್ನನ್ನು ಕ್ಷಮಿಸಿ ಅತ್ತೆ, ನಾನ್ ನಿಮ್ನ ಅರ್ಥ ಮಾಡ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಆದ್ರೆ. ಹೀಗೆ ಕಣ್ಣೀರನ್ನು ಹಾಕಿಕೊಂಡು ಅಡುಗೆ ಮನೆಗೆ ಹೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅನ್ನಪೂರ್ಣ ಚಂದ್ರಯ್ಯ ಹೊಲದಲ್ಲಿ ಕೆಲ್ಸ ಮಾಡ್ತಿದ್ದಾಗ, ಪೂರ್ಣ, ನನಗೆ ಗೊತ್ತು ರೀ ನೀವು ಏನ್ ಹೇಳಕ್ ಬರ್ತಾ ಇದ್ದೀರಾ ಅಂತ. ಆ ವೀರೇಗೌಡನ ಹೊಲದಲ್ಲಿ ಅವನ ಮಗ, ಸೊಸೆ, ಮೊಮ್ಮಗು ಆಟಾಡ್ತಾ ಇದೆ. ಅದ್ನ ನೋಡ್ದಾಗ ನಿಮ್ಗೂ ಕೂಡ ಆಸೆ ಆಗ್ತಿದೆ, ನಮ್ಮ ಮಕ್ಳು ಕೂಡ ಇದ್ದಿದ್ರೆ ನಾವು ಇಷ್ಟೊಂದು ಸಂತೋಷವಾಗಿರ್ತೀವಿ ಅಂತ. ಅದೇ ತಾನೇ? ನಾನೊಂದು ವಿಷಯ ಹೇಳ ಪೂರ್ಣ, ಗಂಡನ ಮನ್ಸನ್ನು ಅರ್ಥ ಮಾಡ್ಕೊಳ್ಳುವ ಹೆಂಡತಿ ಅಷ್ಟು ಬೇಗ ಯಾರಿಗೂ ಸಿಗೋದಿಲ್ಲ. ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ. ಹಾಗೆ ಚಂದ್ರಯ್ಯ ಹೇಳಿದ ತಕ್ಷಣ ಅಲ್ಲೇ ಕಲ್ಲು ಮೇಲೆ ಕೂತಿದ್ದ ಕೋಳಿ ಕೂಗಲು ಆರಂಭಿಸಿತ್ತು. ಅದನ್ನು ನೋಡಿದ ಚಂದ್ರಯ್ಯ ಕೋಳಿನ ನೋಡ್ತಾನೆ ನಿಂತಿದ್ರು. ಅದನ್ನು ನೋಡಿ ಅನ್ನಪೂರ್ಣಿಯಮ್ಮ ನಗ್ತಾ ಇದ್ರು. ನೋಡ್ ಪೂರ್ಣ, ಎಲ್ಲರೂ ನಾಯಿ ಬೆಕ್ಕು ಅಂತ ಬೆಳೆಸ್ತಾರೆ, ಆದ್ರೆ ನೀನ್ ನೋಡಿದ್ರೆ ಒಂದು ಕೋಳಿನ ಬೆಳೆಸಿಟ್ಟಿದೀಯ. ಈ ಕೋಳಿಗೆ ಒಂದಲ್ಲ ಒಂದಿನ ನನ್ ಕೈಯಲ್ಲಿದೆ. ಹಾಗಾದ್ರೆ ನಾನ್ ಹೇಳಿದ ವಿಚಾರ ನೀವು ಸುಳ್ಳು ಅಂತ ಹೇಳ್ತೀರಾ? ಹಾಗೆ ಅಲ್ಲ ಪೂರ್ಣ, ನಾನ್ ನಿಜಾನೇ ಹೇಳಿದ್ದು. ಹೀಗೆ ಮಾತಾಡ್ತಾ ನಗುತ್ತಾ ಹೊಲದಲ್ಲಿ ಕೆಲ್ಸ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಕಿರಣ್, ಮೀನಾಕ್ಷಿ ಅವರ ಮಗನಾದ ರಾಜು ಊರಿಗೆ ಬಂದ್ರು. ನನ್ನನ್ನು ಕ್ಷಮಿಸಿ ಅತ್ತೆ, ಇನ್ಮುಂದೆ ಎಲ್ಲೂ ಹೋಗಲ್ಲ, ನಾನ್ ನಿಮ್ ಜೊತೆನೇ ಇರ್ತೀನಿ. ಹೌದಮ್ಮ. ತಾತ, ನಾವ್ ಆಟಾಡೋಣ?
ಆ ಮಾತನ್ನು ಕೇಳಿ ಅನ್ನಪೂರ್ಣಿ ದಂಪತಿಗಳು ಸಂತೋಷಪಟ್ರು. ಬೆಳ್ಳಂ ಬೆಳಗ್ಗೆ ಸೊಸೆ ಎದ್ದು ಮನೆ ಅಂಗಳಕ್ಕೆ ನೀರಾಕಿ ರಂಗೋಲಿಯನ್ನು ಹಾಕಿದ್ಲು. ಕಂಬಳಿಯನ್ನು ಹೊದ್ಕೊಂಡು ಒಲೆ ಮುಂದೆ ಕೂತ್ಕೊಂಡು ಅಡಿಗೆ ಮಾಡ್ತಿದ್ಲು. ಹೀಗೆ ಎಲ್ಲ ಅಡಿಗೆಯನ್ನು ಮಾಡಿ ಸಿದ್ಧಪಡಿಸಿದ್ಲು. ಚಳಿಗೋಸ್ಕರ ಒಲೆ ಮುಂದೆ ಕೂತ್ಕೊಂಡು ಚಳಿ ಕಾಯ್ತಿದ್ಲು. ಬೆಳಿಗ್ಗೆ ಏಳು ಗಂಟೆಗೆ ಎದ್ದ ಅನ್ನಪೂರ್ಣಿ ಹೊರಗಡೆ ರಂಗೋಲಿ ಹಾಕಿದ್ದನ್ನು ನೋಡಿ ಸಂತೋಷಪಟ್ಲು. ಸೊಸೆ ತುಂಬಾನೇ ಬದ್ಲಾಗಿದ್ದಾಳೆ. ಹೀಗೆ ಅನ್ನಪೂರ್ಣಿ ಮನೆಯೊಳಗೆ ಬಂದ್ಲು. ಮನೆಯೊಳಗೆ ಯಾರೋ ಕಂಬ್ಳಿನ ಒದ್ಕೊಂಡು ಕೂತು ಊಟ ಮಾಡುವುದನ್ನು ನೋಡಿ ಅವಳು ಆಶ್ಚರ್ಯಪಟ್ಲು. ಏನಮ್ಮ ಮೀನಾಕ್ಷಿ, ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸ್ದ? ಹೌದು ಅತ್ತೆ. ಹೌದು, ಇದ್ಯಾರಮ್ಮ ಕಂಬ್ಳಿನ ಹಾಕೊಂಡು ಊಟ ಮಾಡ್ತಿರೋದು? ಕಳ್ಳನ? ಕಳ್ಳನ ಅಲ್ಲ ಅತ್ತೆ, ಕಳ್ಳನೇ. ಇವನು ನಮ್ಮನೇಲಿ ಕಳ್ಳತನ ಮಾಡ್ಲಿಕ್ಕೆ ಬಂದಂತೆ. ಹಸಿವಲ್ಲಿ ಎದ್ದೇಳಕ್ಕಾಗ್ದೆ ಹಾಗೆ ಮಲಗಿ ನಿದ್ರೆ ಮಾಡ್ಬಿಟ್ಟಂತೆ. ಅದಕ್ಕೇನೆ ಅತ್ತೆ ಬೆಳಿಗ್ಗೆನೆ ಮಾಡಿದ ಬಿಸಿ ಬಿಸಿ ಅಡುಗೆಯನ್ನು ಇವರಿಗೆ ಕೊಡ್ತಿದ್ದೀನಿ. ಇಷ್ಟು ಒಳ್ಳೆ ಕೆಲ್ಸ ಮಾಡಿದ ಮೀನಾಕ್ಷಿಯನ್ನು ಹೇಗೆ ಹೊಗಳೋದು ಅಂತ ಗೊತ್ತಾಗದೆ ಅತ್ತೆ ನಿಂತು ನೋಡ್ತಾ ಇದ್ರು. ಕಳ್ಳ ಬಿಸಿ ಬಿಸಿಯಾಗಿ ಊಟ ಮಾಡ್ತಿದ್ದ. ಇಲ್ ನೋಡಪ್ಪ, ಚೆನ್ನಾಗಿ ಹೊಟ್ಟೆ ತುಂಬಾ ಊಟ ಮಾಡು, ಅರ್ಜೆಂಟಲ್ಲೇನು ಊಟ ಮಾಡ್ಬೇಡ. ಹೌದು, ನನ್ ಸೊಸೆ ಮಾಡಿದ ಅಡುಗೆ ಹೇಗಿದೆ? ಹಾ ಹೌದಮ್ಮ, ಬಿಸಿ ಬಿಸಿ ತುಂಬಾ ಚೆನ್ನಾಗಿದೆ. ಚಳಿಕಾಲದಲ್ಲಿ ಬೆಳ್ಳಂಬೆಳಿಗ್ಗೆನೆ ಬಿಸಿ ಬಿಸಿ ಅಡುಗೆ. ಇಂಥ ಸೊಸೆ ಸಿಕ್ಕಿರೋದಕ್ಕೆ ನೀವು ತುಂಬಾನೇ ಪುಣ್ಯ ಮಾಡಿರ್ಬೇಕು. ಆ ಮಾತನ್ನು ಕೇಳಿದ ಮೀನಾಕ್ಷಿ ತುಂಬಾನೇ ಸಂತೋಷಪಟ್ಲು. ನಾಚಿಕೆ ಪಡದೆ ಏನ್ ಬೇಕು ಅಂತ ಹಾಕೊಂಡ್ ತಿನ್ನಿ ಅಣ್ಣ. ಇವಾಗ ಸಾಕು ತಂಗಿ, ಇನ್ನು ಯಾವತ್ತಾದ್ರೂ ಈ ಕಡೆ ಬಂದಾಗ ಹಸಿವಾದಾಗ ಬರ್ತೀನಿ, ಕೋಳಿ ಮಾಂಸ ಸಾರ್ ಮಾಡ್ಕೊಡು. ಆ ಮಾತನ್ನು ಕೇಳಿ ಅನ್ನಪೂರ್ಣಮ್ಮ ನಗ್ತಾ ಇದ್ರು. ಆವಾಗ ಎದ್ದ ಚಂದ್ರಯ್ಯ ಮತ್ತು ಕಿರಣ್ ಚಳಿ ಕಾಯಲು ಹೊಲೆ ಹತ್ರ ಬೆಡ್ಶೀಟ್ ಹೊತ್ಕೊಂಡು ಬಂದ್ರು. ಊಟ ಮಾಡುತ್ತಿರುವುದು ಯಾರು ಅಂತ ನೋಡಿ, ಅನ್ನಪೂರ್ಣ, ಕಳ್ಳ ಊಟ ಮಾಡ್ತಿದ್ದಾನೆ, ನೀವಿಬ್ರು ನಿಂತು ನೋಡ್ತಿದ್ದೀರಾ? ಅವನಿಗೆ ಎರಡು ಬಾರ್ಸಿ ಒದ್ದು ಓಡ್ಸೋದ್ನ ಬಿಟ್ಬಿಟ್ಟು. ಇಲ್ಲಿ ನೋಡಿ, ಕಿರ್ಚ್ಬೇಡಿ, ಕಳ್ಳನಾದ್ರೂ ಅವನು ಕೂಡ ಒಬ್ಬ ಮನುಷ್ಯ ತಾನೇ. ಮನೆಗೆ ಬಂದವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ಬೇಕು, ಅದು ನಮಗೆ ಒಳ್ಳೇದು, ಆವಾಗ ನಮ್ಗೆ ಪುಣ್ಯ ಸಿಗುತ್ತೆ. ಹೀಗೆ ನಡೆದ ವಿಚಾರವನ್ನು ಅನ್ನಪೂರ್ಣಿ ಹೇಳಿದಾಗ ಎಲ್ಲರೂ ಮೀನಾಕ್ಷಿನ ಹೊಗಳಿದ್ರು. ಹೀಗೆ ಸೊಸೆಯಾದ ಮೀನಾಕ್ಷಿ ಅತ್ತೆ ಮನೆಯಲ್ಲಿ ಬೆಳ್ಳಂಬೆಳಗ್ಗೆ ಮಾಡಿದ ಬಿಸಿ ಬಿಸಿ ಅಡುಗೆ ಕಳ್ಳನ ಹೊಟ್ಟೆಯನ್ನು ತುಂಬಿಸಿದ್ರಿಂದ ಎಲ್ಲರೂ ಸಂತೋಷಪಟ್ರು.